ಹಾಯ್ ಫ್ರೆಂಡ್ಸ್, ಇದೇನಪ್ಪ ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ತೋರ್ಸಾತಾರ ಇವರು ಅಂತ ಅನ್ಬೋದು. ಇವತ್ತು ಕಡ್ಲಿ ನೀರಾಗ ಹಾಕ್ಯಾವ ನೋಡ್ರಿ, ಬ್ಯಾಳಿ ಒಡ್ಸಕ್ಕೆ ಹೇಳಿ. ಹಿಂಗಾಗಿ ಅದನ್ನು ಬೆಳಗ್ಗೆ ಎದ್ದು ಸ್ವಲ್ಪ ನಮ್ಮ ಮನೆಯವ್ರು ಅದಕ್ಕೆ ಕಡ್ಲಿಗೆಲ್ಲ ನೀರು ಹಾಕಿ ಮ್ಯಾಲೆ ಕಡ್ಡಿ ಥರ ಏನರ ಬಂದ್ರೆ ಅವನ್ನ ತಕ್ಕೋ ಅಂತ ನಿಂತಿದ್ರು. ಈ ರೀತಿ ಅದ ನೋಡ್ರಿ. ಇವನ್ನ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ಹೆಚ್ಚು ಕಮ್ಮಿ ಬಿಟ್ವಿ ಅಂತಂದ್ರೆ ಅದು ಮ್ಯಾಗಿನ ಸೆಪ್ಪಿ ಸ್ವಲ್ಪ ನೀರಿಗೆ ಗಟ್ಟದಂಗೆ ಆಕತ್ತಂತ್ರ, ಮುದ್ದೆದಂಗೆ. ಆ ಟೈಮ್ನಾಗ ನೀರೆಲ್ಲ ಬಸದು ಮ್ಯಾಲೆ ಒಣಾಕ್ಬಿಡ್ಬೇಕು. ಅಂದ್ರೆ ಬಿಸಿಲಿಗೆ ನಾವು ಮ್ಯಾಳ್ಗಿ ಮೇಲೆ ಒಣಾಕ್ತೇವಲ್ಲ, ಅದಕ್ಕೆ ಮ್ಯಾಲೆ ಅಂತ ಹೇಳಿದೆ ನಾನು. ಬಿಸಿಲಿಗೆ ಒಣಾಕ್ಬಿಡ್ಬೇಕು. ಹೀಗಾಗಿ ಬೆಳಿಗ್ಗೆ ಹೆಚ್ಚು ಕಮ್ಮಿ ಈಗ ಒಂದು 7, 7:30 ಆಗೈತೆ ನಾವು ಆ ಟೈಮ್ನಾಗ ಇವನ್ನ ನೀರಾಗ ಹಾಕಿದ್ವಿ. ಬೆಳಗ್ಗಿನ ಒಂದಷ್ಟು ಕೆಲಸಗಳನ್ನು ಎಲ್ಲ ಮುಗಿಸೇನಿ ನಾನು. ನೋಡ್ಬೋದು, ಬೆಳಗ್ಗೆ ಎದ್ದು ಅಂಗಳ ಬಾಗ್ಲ ಮನೆ ಕಸ ಎಲ್ಲ ಆಗಿತ್ತು. ರಂಗೋಲಿನೂ ಹಾಕಿ ಮನೆ ಕಸ ಹೊಡೆದು ನೆಲನೂ ಒರೆಸಿದ್ದೆ. ನೆಲನೂ ಒರೆಸಿ ಜಳಕ ಮಾಡಿ ಪೂಜೆ ಮಾಡಿ ಗುಡಿಗೆ ಹೋಗಿ ಬಂದಿದ್ದೆ ನೋಡ್ರಿ. ಇವಾಗ ನಾನು ಪೂಜೆ ತೋರಿಸ್ತೇನೆ ಬರ್ರಿ ನಿಮ್ಗೆ. ಆದ್ರೆ ಪೂಜೆಗೆ ಇವತ್ತು ಹೂವಿಲ್ಲ, ಯಾಕಂದ್ರೆ ನಾ ಬೆಳಗ್ಗೆ ಪೂಜೆ ಮಾಡಿದಾಗ ಇನ್ನೂ 6 ಗಂಟೆ ಸುಮಾರು ಕತ್ಲು ಭಾಳ ಇತ್ತು. ಹೀಗಾಗಿ ನಾನು ಹಿತ್ಲಕ್ಕೆ ಹೋಗಿ ಹೂ ಹರ್ಕೊಂಡು ಬರಲಿಲ್ಲ. ಹೀಗಾಗಿ ನಮ್ಮ ಮನೆಯವ್ರಿಗೆ ಹೇಳೇನಿ, ಜಳಕ ಮಾಡಿಂದ ನೀವು ಹೂ ಏರಿಸ್ರಿ ಅಂಥೇಳಿ. ಅಷ್ಟು ಸಿಂಪಲಾಗಿ ಪೂಜೆ ಮಾಡೇನಿ. ಆ ಟೈಮ್ನಾಗ ಹೂ ಹರ್ಯಾಕೆ ಕತ್ಲು ಇರ್ತೈತಲ್ಲ, ಹೀಗಾಗಿ ಹೂ ಹರ್ಕೊಂಬರಲಿಲ್ಲ. ಆಮೇಲೆ ನೆಕ್ಸ್ಟ್ ಇನ್ನೂ ನಾಷ್ಟಕ್ಕೆ ಏನೂ ರೆಡಿ ಮಾಡಿಲ್ಲ. ಇವಾಗ ಅಂದ್ರೆ ನಿನ್ನೆ ಹಿಟ್ಟು ರುಬ್ಬಿಟ್ಟಿದ್ದೆ. ಏನು ಮಾಡ್ಬೇಕಪ್ಪ ಅಂತಂದ್ರೆ ಇವತ್ತು ಪಡ್ಡು ಮಾಡ್ಬೇಕಂಥೇಳಿ ಹಿಟ್ಟು ನೋಡ್ಬೋದು ಎಷ್ಟೊಂದು ಮಸ್ತ್ ಉಬ್ಬೈತಿ. ಇದಕ್ಕೆ ಇನ್ನೂ ಏನು ರೆಡಿ ಮಾಡಿಲ್ಲ, ಜಸ್ಟ್ ನಿನ್ನೆ ಏನು ರುಬ್ಬಿಟ್ಟಿದ್ದು ಅಷ್ಟೇ ಅದು. ಇನ್ನು ಮಸಾಲ ಎಲ್ಲ ರುಬ್ಬೇಕು ಅದಕ್ಕೆ. ಆಮೇಲೆ ಚಹಾ ಕಾಸ್ಕೊಂಡು ಒಂದು ಕುಡ್ದೇವು ನೋಡಿರಿ. ನಾಷ್ಟಕ್ಕಂತೂ ಇನ್ನೂ ರೆಡಿ ಇಲ್ಲ. ಇನ್ನು ಸ್ವಲ್ಪ ಮಸಾಲ ರುಬ್ಬಿ ಚಟ್ನಿ ಮಾಡಿ ಆಮೇಲೆ ಪಲ್ಯ ಮಾಡ್ಬೇಕು. ಈ ಒಂದಷ್ಟು ಬಾಂಡೆ ಅದಾವೆ, ಬಾಂಡೆ ತೊಳಿಬೇಕು.
Hi friends, welcome back to my channel. Friends, time ಬೆಳಗ್ಗೆ 7:30 ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಬೆಳಗಿನ ಒಂದಷ್ಟು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಾನಿ. ನೋಡಿದ್ರಲ್ಲ, ಅಂಗಳ ಬಾಗ್ಲ ಆಗೈತಿ, ರಂಗೋಲಿ ಹಾಕೇನಿ, ಪೂಜೆ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಉಳ್ದದ ಮನೆ ಕಸ ಹೊಡೆದು ನೆಲ ಒರೆಸಿ ಆಮೇಲೆ ನೀರು ಗುರಿ ಹಾಕಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಬೆಳಗ್ಗೆ ಎದ್ದು ಇಷ್ಟು ಕೆಲಸ ಮುಗಿಸ್ಕೊಂಡು ಆಮ್ಯಾಗ ತಲೆ ಸ್ನಾನ ಮಾಡಿ ಪೂಜೆ ಮಾಡಿ ಗುಡಿಗೂ ಹೋಗಿ ಬಂದಾನಿ. ಗುಡಿಗೆ ಹೋಗಿ ಬಂದು ಚಹಾ ಕುಡಿದ್ವಿ. ಇವಾಗ ಚಹಾ ಕುಡಿದ್ವಿ. ಚಹಾ ಕುಡ್ದಾಗಿಂದ ನಮ್ಮ ಮನೆಯವರು ಕಡ್ಲಿನ ನೀರಾಗ ಹಾಕಕತ್ತಾರ. ಬ್ಯಾಳೆ ಒಡಿಸ್ಬೇಕಲ್ಲ, ಹೀಗಾಗಿ ಅವನ್ನ ಈಗ ಈ ಟೈಮ್ನಾಗ ಬಿಸಿಲು ಇರ್ತೈತೆ, ನೀರಾಗ ಹಾಕಿ ಬ್ಯಾಳೆ ಒಡಿಸ್ಬೇಕು. ಅದ್ರ ಸಲುವಾಗಿ ಅವ್ರು ನೀರು ಹಾಕತ್ತಾರ. ಇನ್ನೊಂದು ತಾಸು ನೀರಾಗ ಬಿಡ್ಬೇಕು ಅವನ್ನ. ಅಂದ್ರೆ ಮ್ಯಾಗಿನ ಸಿಪ್ಪಿ ಸ್ವಲ್ಪ ನೀರಿಗೆ ಗಟ್ಬೇಕು ನೋಡ್ರಿ, ಆ ಟೈಪ್ ಆಗೋ ಮಟನೂ ಸ್ವಲ್ಪ ನೀರಾಗ ಬಿಟ್ಟು ಆಮೇಲೆ ತೆಗೆದು, ಅಂದ್ರೆ ನೀರಿಂದ ಕಡೆಯಲ್ಲಿ ತೆಗೆದು ಒಂದು ಅರ್ಧ ತಾಸು ಬಿಡ್ಬೇಕು. ಯಾಕಂದ್ರೆ ನೀರೆಲ್ಲ ಬಸಿಬೇಕದು. ನೀರೆಲ್ಲ ಬಸದಿಂದ ಆಮೇಲೆ ಮ್ಯಾಲೆ ಹೋಗಿ ಒಣಾಕಿ ಬರೋದು ಮ್ಯಾಳ್ಗಿ ಮ್ಯಾಲೆ. ಅಂದ್ರೆ ಪೂರ್ತಿ ಈಗ ಯಾವಾಗ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ, ಸಂಜೆ ನೋಡ್ದೆ ಪೂರ್ತಿ ಒಣಗಿ ಬಿಡ್ತಾವೆ.
ಸಂಜಿಕೆ ಅಥವಾ ನಾಳೆ ಬ್ಯಾಳೆ ಬಡ್ಸಕ್ಕೆ ನಡಿತೈತಿ. ಆ ಗಿರಣಿ ಕೊಟ್ಟು ಕಳ್ಸಿದ್ವಿ ಅಂತಂದ್ರೆ ಬ್ಯಾಳೆ ಹೊಡೆದು ಕೊಡ್ತಾರೆ. ಈಗ ನಾಷ್ಟಕ್ಕಂತೂ ಪಡ್ಡಿಗೆ ನಿನ್ನೆ ರೆಡಿ ಮಾಡಿಟ್ಟೇನಿ ಹಿಟ್ಟೆಲ್ಲ ಪಡ್ಡು ಮಾಡ್ಬೇಕು. ಅದಕ್ಕೆ ಚಟ್ನಿ, ಇನ್ನೂ ಅದಕ್ಕೆ ಪಡ್ಡಿಗೆ ಮಸಾಲೆ, ಇನ್ನೂ ಏನು ರುಬ್ಬಿಲ್ಲ, ಎಲ್ಲನೂ ರೆಡಿ ಮಾಡ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಲ್ಮೋಸ್ಟ್ ಇವತ್ತಿನ ರೊಟೀನ್ ಹೆಂಗೆ ಹೆಂಗೆ ಹೋಗತಿ ಅಂತ ಅನ್ನೋದು ಗೊತ್ತಿಲ್ಲ. ಇವಾಗ ಫಸ್ಟ್ ಪಡ್ಡಿಗೆ ಪ್ರಿಪ್ರೇಷನ್ ಶುರು ಮಾಡ್ಕೊಂಡು ಬರ್ರಿ. ಚಟ್ನಿಗೆ ಶೇಂಗಾ ಕಾಳು ಹುರಿಯಾತ ನೋಡ್ರಿ, ಸ್ವಲ್ಪ ಭಾಳ ಏನಲ್ಲ ಬಂದಾವ.
ಹಾಕ್ರಿ.
ಹಾಕ್ರಿ ಬಿಡ ಬಿಡ. ಹೆಂಗೆ ಅರ್ಧ ಕೆ ಜಿಗೆ?
ಅಲ್ಲಿ 1000 1500 ರೂಪಾಯಿ ಒಂದು ಕ್ವಿಂಟಲ್.
ಅವು ಸಣ್ಣದವ್ರಿ, ದೊಡ್ಡವ್ರಿ ಇಲ್ಲ. ಹಾಂ, ಇವು ಹಸಿ ಗಡ್ಡಿ, ನಮ್ಮ ಕಡೆ ಗಡ್ಡಿ ಇದು, ತೆಲಿಗೆ ಗಡ್ಡಿನೂ ಅಲ್ಲಿದು.
ಎಲ್ಲನೂ ಅದು
ಬೆಳಕಿನೂ ಬಂದಂಗೆ ಆಗೈತೆ ನೋಡು. ಅವಕ್ಕೆ 30 ರೂಪಾಯಿ ತೊಗೋತಾರೆ ಕೆ ಜಿಗೆ ಹಂಗಾರೆ.
ಇಬ್ರು ಕೊಟ್ಲಿ ಇಲ್ಲಿ.
ಹೋತಾ ಚಟ್ನಿಗೆ ಕೊಬ್ಬರಿನೂ ರೆಡಿ ಮಾಡ್ಕೊಡತ್ತೆ ನೋಡ್ರಿ ಇಲ್ಲೇ. ಈಗ ಈ ಶೇಂಗಾ ಕಾಳನ್ನು ಇದಕ್ಕೆ ಹಾಕಿಬಿಡ್ತಾನೆ. ಶೇಂಗಾ ಕಾಳು ತಿಂತೀರನ್ರಿ? ಬಿಸಿ ಅದ ಹಿಡ್ರಿ,
ಸ್ವಲ್ಪ ಸ್ವಲ್ಪ.
ಸಾಕ. ಆಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಅದಕ್ಕೆ ಕೊತ್ತಂಬರಿ, ಆಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಮೆಣಸಿನ್ಕಾಯಿ ಒಂದು ಹಾಕ್ಬೇಕಿನ್ನು, ಮೆಣಸಿನ್ಕಾಯಿ, ಹಂಗೆ ಸ್ವಲ್ಪ ಸಕ್ಕರೆ. ಸಕ್ಕರೆ ಆಪ್ಷನಲ್ಲ, ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಈಗ ಇದನ್ನು ನುಣ್ಣಗೆ ರುಬ್ಕೊಂಬರ್ತಾನೆ. ಫ್ರೆಂಡ್ಸ್, ಚಟ್ನಿ ರೆಡಿ ಆಯ್ತು ನೋಡಿರಿ. ನುಣ್ಣಗೆ ರುಬ್ಕೊಂಡು ಬಂದಾನಿ. ಸ್ವಲ್ಪ ಗಟ್ಟಿ ಚಟ್ನಿನ ತೆಗೆದಿಟ್ಟಾನಿ. ಅಂದರೆ ಇದು ಜಾಸ್ತಿ ಆದ್ರೆ ಸುಮ್ಮನೆ ಫ್ರಿಜ್ನಾಗ ಇಟ್ಟರೆ ಇದು ಇರ್ತೈತಿ, ಇಲ್ಲಾಂದ್ರೆ ಇದು ನೀರು ಹಾಕಿ ಜಾಸ್ತಿ ಇದು ಮಾಡ್ತೇವಲ್ಲ, ಅದಕ್ಕೆ ಕೆಟ್ಟು ಬಿಡ್ತದೆ ದೌಡ. ಹೀಗಾಗಿ ಉಳಿದ್ರೂ ಫ್ರಿಜ್ನಾಗ ಇಡಕ್ಕೆ ಬರ್ತೈತೆ ಅಂಥೇಳಿ ತೆಗೆದಿಟ್ಟಾನಿ. ಆಮೇಲೆ ಮಸಾಲ ರೆಡಿ ಮಾಡಿ ನೋಡಿರಿ. ಪಡ್ಡಿಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇವಿಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಬರ್ಬೇಕು. ಪಡ್ಡಿಗೆ ಹಾಕುವಂಥ ಮಸಾಲ ಹಾಕಿಗಿದೆ.
ಈಗ ಇದನ್ನು ನುಣ್ಣಗೆ ರುಬ್ಕೊಂಬಂದ್ಬಿಡ್ತೇನೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದ ನೋಡಿರಿ. ಇನ್ನು ಇದನ್ನು ಪಡ್ಡಿಗೆ ಅಂದ್ರೆ ಪಡ್ಡಿನ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಡ್ತಾನೆ. ಆಮೇಲೆ ಇಲ್ಲೇ ಕಡ್ಲೆಬೇಳೆನೂ ನೀರು ಹಾಕೇನಿ ನೋಡಿರಿ. ಇದಕ್ಕೆ ಮಿಕ್ಸ್ ಮಾಡಕ್ಕಂತ ಹೇಳಿ ಇವು ಹಿಟ್ಟು ಇಷ್ಟು ಉಬ್ಬೈತಿ. ಈಗ ಇದನ್ನು ಪಟ ಪಟ ಅಂತ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾನೆ. ಹಿಟ್ಟು ನೋಡ್ರಿ ಎಷ್ಟೊಂದು ಮಸ್ತ್ ಉಬ್ಬೈತಿ. ಈಗ ಇದಕ್ಕೆ ಕಡ್ಲೆಬೇಳೆ ಹಾಕ್ತಾನೆ. ಇದಕ್ಕೆ ಹಸಿ ತರಕಾರಿನ ಹಾಕ್ಬೋದು. ಇದು ಏನಿದು ಕ್ಯಾರೆಟ್ನ, ಉಳ್ಳಾಗಡ್ಡಿನ ಎಲ್ಲ ಕರಿಬೇವು ಕೊತ್ತಂಬರಿ ಸಣ್ಣಗೆ ಹೆಚ್ಚಿ. ಆದ್ರೆ ನಮ್ಮ ಹುಡುಗರು ಅಷ್ಟೊಂದು ತಿನ್ನಕ್ಕೆ ಮನಸ್ಸು ಮಾಡಂಗಿಲ್ಲ ಅವನ್ನ. ಹೀಗಾಗಿ ಈ ರೀತಿ ಮಸಾಲೆ ಒಂದೇ ರುಬ್ಬಿ ಹಾಕ್ತಾನೆ ನಾನು. ಉಳ್ದದ್ದು ಏನು ಕ್ಯಾರೆಟ್ ತುರಿ ಅದು ಹಾಕಿದ್ರೆ ಇಷ್ಟಪಡಂಗಿಲ್ಲಲ್ಲ, ಹೀಗಾಗಿ ಹಾಕಂಗಿಲ್ಲ ಅದನ್ನು. ಚಲೋ ಮಿಕ್ಸ್ ಮಾಡ್ತೀನಿ. ಇನ್ನೂ ನಾನು ಉಪ್ಪು ಹಾಕಿಲ್ಲ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಆಮೇಲೆ ಬೇರೆ ಒಂದಷ್ಟು ಕೆಲಸಗಳನ್ನು ಅದಾವು, ಅವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಒಂದಷ್ಟು ಬಾಂಡೆ ಅದು ಇದು ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಇವಾಗ ಪಡ್ಡು ಒಂದು ಒಬ್ಬಿ ಹಾಕೇನಿ ನೋಡ್ರಿ. ಈ ರೀತಿ ಆಗ್ಯಾವು. ಇನ್ನು ಈ ಜಸ್ಟ್ ಹಾಕೇನಿ, ಇನ್ನೊಂದು ಸ್ವಲ್ಪ ಬೇಯಲಿ. ಬೆಂದಿಂದ ಇನ್ನು ಒಂದು ಒಬ್ಬಿನ ಹಾಕಿದ್ದೆ ಆಲ್ರೆಡಿ. ಹಾಕಿ ನಮ್ಮ ಪ್ರೀತಂದು ಅವಸರ ಇತ್ತು, ಅಂದ್ರೆ ಸ್ಕೂಲಿಗೆ ಹೋಗುವಂಥದ್ದು. ಹೀಗಾಗಿ ಸ್ವಲ್ಪ ಅವಸರ ಅವಸರ್ಲೆ ಆತು ಇವತ್ತಿನ ಕೆಲಸ. ಹೀಗಾಗಿ ಒಂದು ಒಬ್ಬಿ ಮಾಡಿ ತೆಗೆದು ಆಮೇಲೆ ವೀಡಿಯೋ ಶುರು ಮಾಡತ್ತಾನೆ. ಆಮೇಲೆ ಕಡ್ಲೆಬೇಳೆ ನೋಡ್ರಿ ಎಷ್ಟೊಂದು ಮಸ್ತ್ ಕಾಣಿಸ್ತತಿ ಪಡ್ನೊಳಗೆ. ಈ ರೀತಿ ಹಾಕಿದಾಗ ಮಸ್ತ್ ಅಂದ್ರೆ ಮಸ್ತ್ ಅದು ತಿನ್ನಾಕೂ ಅಷ್ಟು ರುಚಿನ ಬರ್ತಿರ್ತಾವೆ. ಆಮೇಲೆ ಪಡ್ಡಿನೊಳಗೆ ನೋಡಾಕೂ ಮಸ್ತ್ ಅನಿಸ್ತಿರ್ತಾವೆ. ಆದ್ರೆ ಪಡ್ಡು ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಹೇಳ್ತಾವೆ, ಎಲ್ಲೂ ಹಿಡ್ಕೊಳಂಗಿಲ್ಲ ಏನಿಲ್ಲ, ಮಸ್ತ್ ಹೇಳ್ತಾವೆ. ನಾ ಮೇನ್ ಇದ್ರದ್ದು ಪಡ್ಡಿಂದು ಸಂಪೂರ್ಣವಾಗಿ ರೆಸಿಪಿ ನಿಮಗೇನಾರ ಬೇಕು ಅಂತಂದ್ರೆ ನನ್ನ ಚಾನಲ್ನಾಗ ಐತಿ, ನೀವು ನೋಡ್ಬೋದು. ಇಲ್ಲ ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕೂ ಕೊಡ್ತೇನೆ. ಇಲ್ಲ ಸಪ್ರೇಟಾಗಿ ಇನ್ನೊಂದು ಸರಿ ಇದ್ರದ್ದು ಡೀಟೇಲಾಗಿ ವಿಡಿಯೋ ಮಾಡಿರಿ ಅಂತಂದ್ರೂ ಇನ್ನೊಂದು ಸರಿ ಇದ್ರದ್ದು ವಿಡಿಯೋ ಮಾಡಿ ತೋರಿಸ್ತಾನೆ. ಅದರ ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸೂಪರಾಗಿ ಬಂದಿದ್ದು ನೋಡಿರಿ ಪಡ್ಡು ಮಾತ್ರ.
ಇದಕ್ಕೆ ನೀವು ಬೇಕಂದ್ರೆ ಸ್ವಲ್ಪ ಕ್ಯಾರೆಟ್ ತುರಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿ ಉಳ್ಳಾಗಡ್ಡಿ ಅವನ್ನೆಲ್ಲನೂ ಸಣ್ಣಗೆ ಕಟ್ ಮಾಡಿ ಮಿಕ್ಸ್ ಮಾಡ್ಬೋದು. ನಿಮ್ಗೆ ಯಾವ್ದಾರ ಕಾಯಿಪಲ್ಯ ಬೇಕಂದ್ರೆ ಕಾಯಿಪಲ್ಯನ, ಕೊಬ್ಬರಿ ತುರಿನ ಯಾವ ರೀತಿ ಆದರೂ ಮಿಕ್ಸ್ ಮಾಡಿ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕ್ಕವು. ಆದ್ರೆ ನಮ್ಮ ಮನ್ಯಾಗ ನಮ್ಮ ನವಿಗೆ ಪ್ರೀತುಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅವೆಲ್ಲ ಮ್ಯಾಲೆ ಹಾಕಿದ್ರೆ. ಅದನ್ನ ನಾನು ರುಬ್ಬಿ ಹಾಕಿ ಮಾಡಿದ್ರೆ ಇಷ್ಟಪಡ್ತಾರೆ. ಹೀಗಾಗಿ ಹೆಚ್ಚಾಗಿ ನಾನು ಮಸಾಲಾನ ರುಬ್ಬಿ ಹಾಕಿ ಮಾಡಿಬಿಡ್ತಾನೆ. ಆದ್ರೆ ಮತ್ತು ಕ್ಯಾರೆಟ್ ತುರಿ ಅವನ್ನೆಲ್ಲ ಹಾಕಿದ್ರೆ ಅಷ್ಟೊಂದು ಇಷ್ಟಪಡಂಗಿಲ್ಲಲ್ಲ. ಹೀಗಾಗಿ ಏನು ಹೆಚ್ಚು ಹಾಕಕ್ಕೆ ಹೋಗಂಗೇ ಇಲ್ಲ, ಎಲ್ಲನೂ ರುಬ್ಬಿ ಪೂರ್ತಿ ಪೇಸ್ಟ್ ಮಾಡಿ ತಿನ್ನಿಸ್ಬಿಡೋದು ಅವ್ರಿಗೆ. ಆಲ್ರೆಡಿ ನಮ್ಮ ಪ್ರೀತುಂದು ನೋಡ್ಬೋದು, ಸ್ಕೂಲಿಗೆ ರೆಡಿಯಾಗಿ ನಿಂತಿದ್ದ, ಅವ್ನು ನಾಷ್ಟಾನು ಮಾಡಿದ. ನಮ್ಮ ಮನೆಯವ್ರು ಯಾರ್ದೋ ಕೂಡ ಒಂದು ಕಾಲ್ನಾಗಿದ್ರು, ಮಾತಾಡ್ಕೊಂತ ಕುಂತಿದ್ರು ಅವರು. ಹಾಗಾಗಿ ನಾನು ವಾಯ್ಸ್ ಮ್ಯೂಟ್ ಮಾಡಿ ನಿಮ್ಗೆ ವಾಯ್ಸ್ ಓವರ್ ಕೊಡಾಕತ್ತಾನಿ. ನೋಡ್ಬೋದು ಪಡ್ಡುನು ಒಳಗೆ ಎಷ್ಟೊಂದು ಮಸ್ತಾಗಿ ಕಾಣತ್ತಾವು, ಟೇಸ್ಟನ್ನು ಸೂಪರಾಗಿದ್ದು. ನಾನು ಅದಾಗಿಂದ ನೆಕ್ಸ್ಟ್ ಸಂಜೆ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡತ್ತ ನೋಡ್ರಿ. ಆಲ್ಮೋಸ್ಟ್ 6 ಗಂಟೆ 6:30 ಆಗಿತ್ತು. ನಾನು ಅವ್ರ ಮನೆಗೆ ಬಂದಿದ್ದೆ. ಯಾಕಪ್ಪ ಅಂತಂದ್ರೆ ಇವತ್ತು ಅವ್ರದ್ದು ಟೈಲರ್ ತೊಗೊಂಡಿದ್ರು. ಈ ಟ್ಯಾಕ್ಟ್ರ್ ಇರ್ತೈತಲ್ಲ, ಟ್ಯಾಕ್ಟ್ರಿಗೆ ಹಿಂದೆ ಜೋಡಿಸಿರ್ತಾರೆ ನೋಡ್ರಿ, ಇದಕ್ಕೆ ಟೈಲರ್ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಅದಕ್ಕೆ ಏನಂತಾರೆ ಅನ್ನೋವಂಥದ್ದು ನನಗೂ ಗೊತ್ತಿಲ್ಲ. ಇದಕ್ಕೆ ನಮ್ಮ ಕಡೆ ಮಾತ್ರ ಟೈಲರ್ ಅಂತಾರೆ. ಇದನ್ನು ಹೊಸ ತೊಗೊಂಡಿದ್ರು, ಹೀಗಾಗಿ ಇದ್ರದ್ದು ಪೂಜೆಗೆ ಬಂದಿದ್ವಿ. ಆಲ್ರೆಡಿ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ರು ಅವರು. ಇವಾಗ ಮನೆ ಮುಂದೆ ತರ್ಬಿ ಮನೆ ಪೂಜೆ ಒಂದು ಮಾಡಿಸ್ಬೇಕು. ಮನೆ ಹೆಣ್ಮಕ್ಳ ಕೈಲೇ ಎಲ್ಲ ಪೂಜೆ ಮಾಡಿಸ್ತಾರಲ್ಲ, ಆ ರೀತಿ ಪೂಜೆ ಮಾಡಿದ್ರಾತಂಥೇಳಿ ಎಲ್ಲರೂ ಮಂದಿ ಕರೆಯಾಕತ್ತಿದ್ರು ಅವ್ರು ಓಣ್ಯಾಗ ಅಷ್ಟೆ. ಭಾಳ ಅಂತಂದ್ರೆ ಈಗ ಆಜು ಬಾಜು ಮನೆ ಇರ್ತಾವಲ್ಲ, ಆ ರೀತಿ ಒಂದೆರಡು ಮಂದಿ ಕರೆದು ಪೂಜೆ ಮಾಡಿಸ್ತಾರೆ. ಅಂದ್ರೆ ನಾವು ಹೆಣ್ಮಕ್ಳ ಕಡೆಯಿಂದ ಪೂಜೆ ಮಾಡಿಸ್ತಾರೆ. ಹಿಂಗೆ ಈಗ ಪೂಜೆ ಮಾಡಾಕತ್ತ ನೋಡ್ರಿ. ತೊಗೊಂಬಂದಿದ್ದು ಟೇಲರ್ನ, ಆದ್ರೆ ನಾ ಟ್ಯಾಕ್ಟ್ರ್ ಯಾಕೆ ಪೂಜೆ ಮಾಡತ್ತನಪ್ಪ ಅಂತಂದ್ರೆ ಮೊದ್ಲೇಕ್ ಇದ ಅಲ್ಲ, ಹೀಗಾಗಿ ಮೊದ್ಲೇಕ ಟ್ಯಾಕ್ಟ್ರ್ ಪೂಜೆ ಮಾಡಿ ಆಮೇಲೆ ಟೇಲರ್ ಪೂಜೆ ಮಾಡಿದ್ರಾತಂಥೇಳಿ ಪೂಜೆ ಶುರು ಮಾಡ್ಕೊಳಣ ನೋಡ್ರಿ.
ಪೂಜೆ ಎಲ್ಲ ಮುಗೀತು, ಆರತಿ ಬೆಳಗ್ಬೇಕಿನ್ನ. ಆರತಿ ಮಾಡೋದು, ಆರತಿ ಮಂಗಳಾರತಿ ಹಾಡೋದು ಎಲ್ಲ ಮಾಡಬೇಕು. ಓಣನಾರು ಎಲ್ಲರೂ ಬಂದಿದ್ರು, ಅಣ್ಣ ಇದ್ರು, ನಮ್ಮ ಮನೆಯನ್ನಾರು ಆಲ್ಮೋಸ್ಟ್ ಎಲ್ಲರ ಮಂದಿನೂ ಇದ್ರು. ನಮ್ಮ ಸಿದ್ದರಾಮ ನಾನು ಕೂಡಿ ಈಗ ನಾವು ಅವ ಕರ್ಪೂರ ಹಿಡ್ಕೊಂಡು ಆರತಿ ಬೆಳಗ್ತಾನ, ನಾನು ಆರತಿ ಬೆಳಗಾತಾನೆ. ಹಂಗೆ ಒಂದು ಮಂಗಳಾರತಿ ಹಾಡನ್ನು ಹಾಡ್ಬೇಕು ನೋಡ್ರಿ ಇನ್ಮ್ಯಾಲ.
ಬಾ ಇರಪ್ಪ, ಮಂಗಳಾರತಿ ಹಾಡ್ಬೇಕಮ್ಮ.
ಅನ್ರಿ ಒಂದು ಮಂಗಳಾರತಿ ಅನ್ರಿ.
ಹೌದಾ?
ಸಿದ್ದರಾಮಣ್ಣಪ್ಪ
ಅನ್ನಪ್ಪಾಜಿ ಏ ಧ್ಯಾನ ಪೂರ್ಣಮಿ ಬಂದ್ರೆ ಹಾಡ್ನಿ, ನಂಗೆ ಬರುದಿಲ್ಲ.
ಆಚೆ ಅಂತ ಅನ್ರಿ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗ ಜನನಿ ಭಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೇಣಿ ಸುತಗೆ ಕೀರ ಮಧು ಎಂಬವರ ಕೂಳ ಕೈಟವರೆಂಬ ಅಸುರರುಗಳ ತಾಳಿ
ನಾಲ್ಕು
ತಾಳಿ ಪುರುಷತ್ವನು ತೀರುತ್ತಲೇ ಬಹು ಹಿಡಿದ ಪಾಲಾಕ್ಷಿಗೆ
ಪುರುಷೋತ್ತಮನು ಸೀಳು ತರಿ ಮಸ್ತಕವ ಹೋಳು ಸಹಸ್ರವ ನಾಡ್ದ ಪಾಲಾಕ್ಷಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗ ಜನನಿ ಭಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವಕ್ಕಳು ಕಷ್ಟ ಪರಿಹರಿಸನು ತನಿಷ್ಠೆಯು ಮೊರೆಯಿಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ.
ಕಷ್ಟ ಕೊಟ್ಟಿ ಮೈಸನ ಕೊಂದ
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗ ಜನನಿ ಭಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ನೀ ಶುಂಭಾನು ಸುರರ ಬಾಧಿಸಲವರು ಮೊರೆಯಿಡುತ್ತಿರೇ. ದುರಳ ದೈತ್ಯರ ಶಿರವ ಹರಿದು ಹರುಷವ ತಾಳ್ದ ಗುರು ಚಿದಾನಂದ ಭಾರತಿ ಮಾತೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗ ಜನನಿ ಭಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಬೆಳಗ್ಲ ಎಲ್ಲಿ ಹೋತಾನ ಸತ್ಯ?
ಆ ಗಾಲಿಯಾಗ ಒಂದ್ ಇಡಪ್ಪ, ಹಿಂದಿನ ಗಾಲಿಗೆ ಒಂದೊಂದು, ಮುಂದಿನ ಎರಡು ತಂಬ ಇಲ್ಲಿ.
ಇಲ್ಲಿ ತಮ್ಮ, ಇಲ್ಲಿ ಎರಡು ಕೊಡಿ.
ಬಾಯ್ ಸತಮ್ಮ.
ಮುಂದಿನ ಗಾಲಿ ಗಿಡ, ಎರಡು ಗಾಲಿ ಒಂದೊಂದು. ಇಲ್ಲಿ ಇಲ್ಲಿ ಇಡೆ, ಇಲ್ಲಿ ಇಡು, ಮುಂದಿಡು ಎರಡು ಗಾಲಿ.
ಬಿಟ್ಟಿಗಿದ್ದೀವ ಅಮೃತ ಚಂದ ನೋಡ್ಲಿಂಬೆ
ಆರತಿ ಮಾಡ್ರ
ನಗ್ತಾಳಕ್ಕಿ.
ಅಪ್ಪ, ಕಾಯಿ ಹೊಡಿ.
ಅಮ್ಮ ಸ್ನೇಹನ್ ಕಡಿಮೆ.
ಏ.
ಮಕ್ಕಳು ಹಾಕಿ
ಅಲ್ಲಿ ಹೊರ ಕೊಡ್ತಾನ ನಡಿ, ಅಲ್ಲಿ ಕೊಡ್ತಾನ ನಡಿ ಇಲ್ಲಿ.
ಸ್ನೇಹ ಚಿನಿ ಚುನ್ನ
ಇದನ್ನ ಕೊಬ್ಬರಿ ಹೆಚ್ಚಾಕ್ಬೇಕು ಮೊದ್ಲೇ, ಆಮೇಲೆ
ನೋಡಿಲಿ.
ಓ.
ಕೊಬ್ಬರಿ ಹೆಚ್ಚಿ ಹಾಕ್ತೀರಪ್ಪ? ಅಲ್ಲಿ ಹಾಕಿ ಬಾ ಮೊದಲು.
ಒಂದಿಟ ಏರ್ಸು.
ಕಾಯಿ ಹೊಡಿ.
ನಾ ಎತ್ಕೊಂಡೆ ನಮ್ಮ.
ಆರತಿ ಮಾಡಕ್ಕ.
ಅಮ್ಮ ಅಮ್ಮ
ನನ್ನ ಸೊಸಿ ನನ್ನ ಕರೆನ ಹೇಳಿ ಮಾಡ್ಸಿ ಶಶಿ ಆಕಿ.
ಹಾಂ.
ನನಗೆ ಹೇಳಿ ಮಾಡ್ಸಿ ಶಶಿ ಆಕಿ. ಕರೆಕ್ಟಾಗಿ ಹೆಂಗೆ ತೊಗೊಂತ ನೋಡಕ್ಕೆಲ್ಲಾನು.
ಟ್ರೈನಿಂಗ್ ಕೊಟ್ಬಿಡ್ತಾರೆ.
ಹ್ಞೂ ಹಾಂ, ಇದ್ರ ಸಂಬಂಧ
ತಗೊಂಡೇನೆ ಹಾಕಿ.
ಹ್ಞೂ
ಕಸ
ಬರ್ರಿ.
ಸಿದಾಪಗ ಹಿಂಗೋಟು ನೀನು ಬಂದ್ ಬಂದು ಹೇಳಿ.
ಸಾಕು.
ಮತ್ತೆ ಮ್ಯಾಗ ಹಲೋ ಮ್ಯಾಗತ್ತ ಸಪ್ಪರ ತಿನ್ನ ಹಡಿ.
ಅದ್ರೊಳಗ್ ಬಂದಾಳ.
ಲಕ್ಷ್ಮಿ, ನಾಳೆ ಕಡ್ಲೆ ಹಾಕಿಸ್ತಾನಂದಿಟ್ಟು ಒಗಾಟ್ ಮಾಡೋನು ಮಂಜವನು ನಾನು ಎಲ್ಲರೂ. ಹಾಂ, ಇದೇನು ಮಾಡ್ದೇನ? ಬ್ಯಾಳೆ ಇಲ್ಲಿ ಹಾಕ್ತಾನಿಲ್ಲ, ಹಾಕ್ತೇನೆ.
ಬಳೆ ಸುಮ್ಮನೆ ಬೇಡ.
ನನಗ ಒಬ್ಬಕಿನ್ಗ ಓವರ್ ಆಕೈತೆ, ಅದಕ್ಕೆ ಹಾಕಲ್ಲ.
ಒಟ್ ಇಬ್ಬರದಾಗ ಒಬ್ರು ಬರ್ರಿ, ನೀನ ಬಾ ಅಂತೇನಿಲ್ಲ, ಇಬ್ಬರದಾಗ ಒಬ್ರು
ಯಾಕ?
ಹೇಳುದು ಮತ್ತ. ನೀ ಮತ್ತ ನನಗ ಹೇಳಿದ್ರಂತ ಇದು ತಿಳ್ಕೊಬೇಡ.
ತಗಲಿ ಹಾಳಿ ತಗಲಿ. ಹಾಳಿ ಕೊಟ್ಟೇನ್ ನೋಡು.
ಅಪ್ಪೆ.
ಇನ್ನೊಂದು ಕಡಿಮೆ ತಗೋ ನೀರು.
ಕೊಡೋಗಲ್ಲಿ ಹೊರಗೆ.
ಬಂತು ನಿಲ್ಕೊಂಗಿಲ್ಲ ಬಿಡೋಂಗಿಲ್ಲ, ಮ್ಯಾಲ ಎತ್ತಿ ಹತ್ತಿರ್ಸಿ ಇಲ್ಲಿ ಸರ್ ಕುಂಡ್ರಲ್ಲ.
ನೋಡ.
ಸಾಕ್ ಬಿಡು. ಬೇರೆ ಮಂದಿನೇ ಇಲ್ಲ, ಅವ್ರ ಮನ್ಯಾನ ಅಷ್ಟು ತಿನ್ನಾಕತ್ತಾರ ಎಷ್ಟು ಅಂತ ವಿಡಿಯೋ ನೋಡ್ದಾರ.
ರಿಟರ್ನ್ ಆಗ ಅವರು ಇರಂಗಿಲ್ಲ ತಗೊಂಬ.
ತಿನ್ನ.
ಅವ್ವ.
ತಂಬರ್ರಿ, ಸರಿ ನೀವು ತಗೋರಿ.
ಅದಾವನು ಅಲ್ಲಿ ಕರ್ದಾನೆ. ಅದಾವ.
ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅಂದ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching, bye.
ಏ, ಒಂದ್ ಎದ್ರಾಗ ಚಾ ಸೋಸ್ತಾರ ಇಲ್ಲಿ. ಪ್ಲಾಸ್ಟಿಕ್ಕಿನ ಕಪ್ಪ ಅಂತ.